ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಷ್ಟು ದಿನ ಆದರೂ ಕೂಡ ಕಾಂಗ್ರೆಸ್ನವರು ಯಾಕೆ ನಂಜನ್ನ ಕಾರ್ಕೋತಾ ಇಲ್ಲ ಅಂತ ನಿಜಕ್ಕೂ ನನಗೆ ಬಹಳ ಆಶ್ಚರ್ಯ ಆಗಿತ್ತು. ಏಕೆಂದರೆ ಅಖಿಲೇಶ್ ಯಾದವ್ನಿಂದ ಹಿಡಿದು ಎಲ್ಲ ಎಡಚರರು ಈ ದೇಶದಲ್ಲಿ ನಡೀತಾ ಇರುವಂಥ ಅತಿ ದೊಡ್ಡದಾದಂಥ ಮಹೋತ್ಸವ MahaKumbhದ ಬಗ್ಗೆ ತಮ್ಮ ವಿಷವನ್ನು ಕಾರಿಕೊಂಡು ಆಗಿತ್ತು. ಆದರೆ ಒಬ್ಬ RahulGandhi, ಒಬ್ಬ ಪ್ರಿಯಾಂಕಾ ವಾಡ್ರಾ, ಒಬ್ಬ ಸೋನಿಯಾ ಗಾಂಧಿ, ಒಬ್ಬ ಮಲ್ಲಿಕಾರ್ಜುನ ಮುತ್ಯ, ಇವ್ರು ಯಾರು ಮಾತಾಡ್ತಾ ಇಲ್ವಲ್ಲ, ಯಾವ ಮಟ್ಟಿಗೆ ಒಳಗಡೆ ಇವರು ನಂಜನ್ನು ತುಂಬಿಕೊಂಡು ಕಾಯ್ಕೊಂಡು ಕೂತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಕೊನೆಗೂ ಅದನ್ನ ತನ್ನ ಎಲ್ಲ ಅಧಿನಾಯಕರ ಮುಂದೆ ಕಾರಿಕೊಂಡಿದ್ದಾರೆ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಮುತ್ಯ. ನಮ್ಮ ಸಾಮಾಜಿಕ ಪರಿವಾರದ ಒಂದಷ್ಟು ಜನ ಬಂಧುಗಳು ಒಂದು ಪ್ರಶ್ನೆಯನ್ನು ಕೇಳಿದ್ರು ನನಗೆ, ಏನಿದು ಮುತ್ಯ ಮುತ್ಯ ಅಂತಿರಲಿ, ಏನು ಹಂಗಂದ್ರೆ? ಯಾರು ಉತ್ತರ ಕರ್ನಾಟಕದವ್ರು ಇದ್ದರು, ಯಾರು ಹೈದರಾಬಾದ್ ಕರ್ನಾಟಕದವ್ರು ಇದ್ದರು, ಕಲ್ಯಾಣ ಕರ್ನಾಟಕದವರು, ಅವರಿಗೆ ಮುತ್ಯ ಅಂದರೆ ಬೇಗ ಅರ್ಥ ಆಗತ್ತೆ. ಮುತ್ಯ ಅಂದರೆ ನಮ್ಮಲ್ಲಿ ವಯಸ್ಸಾದವರು ಅಜ್ಜನಿಗೆ ಮುತ್ಯ ಅಂತ ಕರೀತಾರೆ. ಈ ಮುತ್ಯಾಗ ಒಂದು ಚಟ ಇರ್ತದೆ. ಏನು ಚಟ ಅಂತಂದರೆ, ಆತನಿಗೆ ವಯಸ್ಸಾಗಿರ್ತದೆ, ಮನೆಯಲ್ಲಿ ಒಂದು ಟೆಕ್ಕೆ ಒಂದು ದಿಂಬನ್ನು ಇಟ್ಕೊಂಡು ಕಟ್ಟೆ ಮೇಲೆ ಕೂತಿರ್ತಾನೆ, ಜಗಲಿ ಮೇಲೆ ನಡೆಯುವಂಥ ಊರು ಉಸಾಬರಿನೆಲ್ಲ ಬರೋರಿಗೆ ಹೋಗೋರಿಗೆ ಪ್ರಶ್ನೆ ಮಾಡ್ತಾ ಇರ್ತಾನೆ. ಆತ ಪ್ರಶ್ನೆ ಮಾಡಲಾರದೆ ಗಂಭೀರವಾಗಿ ಕೂತ್ರೆ ಎಲ್ಲರೂ ಆತ ಜಮೀನ್ದಾರ ಅಜ್ಜ ಅಂಥೇಳಿ ಗೌರವ ಕೊಡುವಂಥ ಮನಸ್ಥಿತಿಯಲ್ಲಿರ್ತಾರೆ. ಆದರೆ ಆ ಗೌರವವನ್ನು ಉಳಿಸ್ಕೊಳ್ಳಿಕ್ಕೆ, ಆ ಘನತೆಯನ್ನು ಉಳಿಸ್ಕೊಳ್ಳಿಕ್ಕೆ ಆತನಲ್ಲಿ ಆ ರೀತಿಯ ವ್ಯಕ್ತಿತ್ವ ಇರೋದಿಲ್ಲ. ಆದ್ದರಿಂದ ಬಹಳಷ್ಟು ಜನ ಮುತ್ಯಾಗಳು ತಮ್ಮ ಮೂಲ ಅಂತಃಸತ್ವ ಇಲ್ಲದ ಕಾರಣಕ್ಕೋಸ್ಕರ ಗೌರವವನ್ನು ಕಳ್ಕೋತಾರೆ, ಮರ್ಯಾದೆಯನ್ನು ಕಳ್ಕೋತಾರೆ. ಅಂಥವರಲ್ಲಿ ನಮ್ಮ ಈ ಮಲ್ಲಿಕಾರ್ಜುನ ಮುತ್ಯ ಕೂಡ ಒಬ್ಬ. ಮಲ್ಲಿಕಾರ್ಜುನ ಮುತ್ಯ ಈಗ ಮುತ್ತನ್ನು ಉದುರಿಸಿದ್ದಾರೆ. ಮಾತು ಆಡಿದರಾಯ್ತು, ಮುತ್ತು ಒಡೆದರೆ ಹೋಯ್ತು ಅಂತಾರೆ. ಈ ಗಾದೆ ಮಾತಿಗೆ ಅನ್ವರ್ಥವಾದಂಥದ್ದು ಯಾವುದಾದ್ರೂ ಒಂದು ಹೇಳಿಕೆಯಾಗಿದ್ರೆ ನಿನ್ನೆ ಮಲ್ಲಿಕಾರ್ಜುನ ಮುತ್ಯ ಕೊಟ್ಟಂಥ ಹೇಳಿಕೆಯನ್ನು ಕೇಳಬೇಕು. ಏನಂತಾರವರು? ಅವ್ರು ಏನಂತಾರೆ ಅಂದರೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಬಡತನ ಏನಾದರೂ ನಿವಾರಣೆ ಆಗತ್ತಾ ಅಥವಾ ಬಡವರ ಹೊಟ್ಟೆ ಏನಾದರೂ ತುಂಬತ್ತಾ? ಮೇಲ್ನೋಟಕ್ಕೆ ಏನು ಸಾಮಾಜಿಕ ಕಳಕಳಿ ಇರುವಂಥ ಮಾತಿದು ಅಂತ ಯಾರಿಗಾದರೂ ಅನ್ಸತ್ತೆ. ಈ ದೇಶದ ಅತಿ ದೊಡ್ಡ ಸಮಸ್ಯೆ ಏನಂದರೆ, ಯಾವುದೋ ಒಂದು ಹೇಳಿಕೆಯ ಬಗ್ಗೆ ನಾವು ಗಂಭೀರವಾಗಿ ಪರಿಗಣಿಸುವುದಿಲ್ಲ ಮತ್ತು ಅದನ್ನು ಮೇಲ್ನೋಟಕ್ಕೆ ಇದು ಸರಿ ಇದ್ರೂ ಇರಬಹುದು ಅಂತ ಅನ್ಕೊಂಡ್ಬಿಡ್ತೀವಿ.
ಈ ಮಲ್ಲಿಕಾರ್ಜುನ ಮತ್ತೆ ಹೇಳಿರೋ ಮಾತಿದೆಯಲ್ಲ, ಇದು ಬಡವರ ಹೊಟ್ಟೆಯ ಬಗ್ಗೆ ಇವರಿಗಿರುವಂಥ ಕಳಕಳಿಯ ವಿಚಾರ ಅಲ್ಲ. ಬಡವರ ಹೊಟ್ಟೆಯ ಬಗ್ಗೆ ಇವರಿಗೆ ಕಳಕಳಿ ಇದ್ದಿದ್ರೆ ಇವರ ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ 55 ವರ್ಷಗಳ ಕಾಲ ರಾಜಕಾರಣ ಮಾಡಿದ್ದಾರೆ, ಹಲವಾರು ಸಚಿವರಾಗಿದ್ದಾರೆ, ಕೇಂದ್ರ ಸಚಿವರಾಗಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ರಾಜ್ಯ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಈಗ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಇಷ್ಟೆಲ್ಲ ಅಧಿಕಾರ ಮಾಡಿದಂಥ ವ್ಯಕ್ತಿ ತನ್ನ ಜಿಲ್ಲೆಯಲ್ಲಿ, ಗುಲ್ಬರ್ಗಾ ಜಿಲ್ಲೆಯಲ್ಲಿರುವ ಜನರ ಬಡತನವನ್ನು ನಿವಾರಣೆ ಮಾಡಬಹುದಿತ್ತು. ಮಲ್ಲಿಕಾರ್ಜುನ ಮುತ್ಯ ಮಂತ್ರಿ ಆಗೋದ್ರಿಂದ ಯಾರಾದರೂ ಬಡವರ ಬಡತನ ನಿವಾರಣೆ ಆಗತ್ತೇನ್ರಿ ಅಂತ ಅವತ್ತು ಯಾರಾದರೂ ಪ್ರಶ್ನೆ ಮಾಡಿದರೆ ಈ ಮನುಷ್ಯ ಯಾವುದೇ ಸ್ಥಾನಮಾನವನ್ನು ಗಳಿಸಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಅವತ್ತಿಗೆ ಈತನ ರಾಜಕೀಯ ಮುಗಿದು ಹೋಗ್ತಿತ್ತು. ಕೇವಲ ರಾಜಕಾರಣಕ್ಕಾಗಿ ಮಾತ್ರ ತನ್ನ ತವರು ಜಿಲ್ಲೆಯನ್ನು ಉಳಿಸ್ಕೊಂಡು ಇಡೀ ಜೀವನವನ್ನೆಲ್ಲ ಬೆಂಗಳೂರು ನಗರ ಪ್ರದೇಶದಲ್ಲಿ ಕಳೆದಂಥ, ದಿಲ್ಲಿಯಲ್ಲಿ ಕಳೆದಂಥ ಈ ಮನುಷ್ಯ ಈಗ ಬಡತನದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದರ ಬಗ್ಗೆ ಕಳಕಳಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವ್ರು ಹೇಳ್ತಾರೆ ಅಮಿತ್ ಶಾ ಅವರು ನಿನ್ನೆ ಸ್ನಾನದ ಮೇಲೆ ಸ್ನಾನ ಮಾಡ್ತಾ ಇದ್ರು, ಕ್ಯಾಮ್ರಾ ಇರೋವರೆಗೂ ಸ್ನಾನ ಮಾಡ್ತಾ ಇದ್ರು, ಇವರು ನರೇಂದ್ರ ಮೋದಿ ಅವರು ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಮೊದಲನೇದಾಗಿ ಹಿಂದೂ ಧರ್ಮದವರು ಇವತ್ತು ಕೋಟಿ ಕೋಟಿ ಜನ PrayagRajಗೆ ಬರ್ತಾ ಇದ್ದಾರೆ. ಕೇವಲ PrayagRajಗಲ್ಲ, ಅಲ್ಲಿಂದ ಕಾಶಿಗೆ ಹೋಗ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅಯೋಧ್ಯೆಗೆ ಬರ್ತಾ ಇದ್ದಾರೆ. ಈ ರೀತಿಯಾದಂಥ ಹಿಂದೂ ಧರ್ಮದ ವಿಜೃಂಭಣೆಯನ್ನು ನೋಡಿದ ತಕ್ಷಣ ಈತನಿಗೆ ಇನ್ನಿಲ್ಲದ ಕಸಿವಿಸಿ ಶುರುವಾಗಿಬಿಡುತ್ತೆ. ಮೊದಲನೇದಾಗಿ ತಾನು ಹಿಂದೂ ಅಲ್ಲ ಅಂತ ತಾನು ಯಾವಾಗಲೂ ಪ್ರತಿಪಾದಿಸಲಿಕ್ಕೆ ಮನುಷ್ಯ ಹೋಗ್ತಾನೆ, ತಾನೊಬ್ಬ ಬೌದ್ಧ ಧರ್ಮೀಯ ಅಂತ ಹೇಳ್ತಾರೆ. ಆದರೆ ರಾಜಕೀಯ ಮಾಡುವ ಸಂದರ್ಭದಲ್ಲಿ ತಾನೊಬ್ಬ ಶೋಷಿತ ವರ್ಗದಿಂದ ಬಂದವನು ಅಂತ ಇವರು ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಹೀಗಿರುವ ಮನುಷ್ಯ ಬಡತನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಸ್ವರ್ಗಕ್ಕೆ ಹೋಗಲ್ಲ, ನರಕಕ್ಕೆ ಹೋಗೋಣ ಅಂತ ಇದ್ದಾರೆ. ಇವರಿಗೆ ಹಿಂದೂ ಧರ್ಮದ ಮೇಲೆಯೇ ನಂಬಿಕೆ ಇಲ್ಲ ಅಂದಮೇಲೆ, ಪುನರ್ಜನ್ಮದ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಸ್ವರ್ಗ ನರಕವನ್ನ ಇವರು ಹೇಗೆ ಮಾನದಂಡವಾಗಿ ಇಟ್ಕೋತಾರೆ? ಹಾಗಾದ್ರೆ ಇವರು ಸ್ವರ್ಗ ನರಕಗಳನ್ನು ನಂಬುತ್ತಾರಾ? ಇನ್ನು ಎರಡನೇದಾಗಿ, ಇವರ ಕಾಂಗ್ರೆಸ್ ಪಕ್ಷ ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣದ ಸಂದರ್ಭದಲ್ಲಿ ಸ್ವತಃ ಪಕ್ಷವಾಗಿ ರಾಮನ ಅಸ್ತಿತ್ವದ ಬಗ್ಗೆ ಪ್ರಶ್ನೆಯನ್ನೆತ್ತಿತ್ತು, ಕಾಲ್ಪನಿಕ ಅಂತ ಬೇರೆ ಹೇಳಿತ್ತು. ರಾಮ ಅನ್ನೋ ಒಂದು ಕ್ಯಾರೆಕ್ಟ್ರೇ ಕಾಲ್ಪನಿಕ ಇದು ಅಂತ. ಯಾರೂ ಅದಕ್ಕೆ ಸಾಕ್ಷ್ಯಾಧಾರವನ್ನು ಇನ್ನಿಲ್ಲದ ಹಾಗೆ ಸ್ವತಃ ವಕೀಲರು ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ಕಪಿಲ್ ಸಿಬಲ್ ಮೂಲಕ ಇವರು ರಾಮ ಎನ್ನುವ ವ್ಯಕ್ತಿಯೆಲ್ಲ ಅದೊಂದು ದಂತಕಥೆ ಅನ್ನುವ ರೀತಿಯಲ್ಲಿ ಬಿಂಬಿಸಿದ್ರು. ಅಂದರೆ ಹಿಂದೂ ಧರ್ಮದಲ್ಲಿ ನಾವು ಯಾರನ್ನ ಆರಾಧಿಸ್ತೇವೋ, ಯಾರನ್ನ ಪೂಜಿಸ್ತೇವೋ, ಯಾರನ್ನ ಮರ್ಯಾದಾ ಪುರುಷೋತ್ತಮ ಅಂತೀವೋ, ಯಾರನ್ನು ಆದರ್ಶ ಅಂತ ಪರಿಭಾವಿಸ್ತೇವೋ, ಯಾರನ್ನ ಸ್ವತಃ ಇವರ ಗಾಂಧೀಜಿಯವರೇ ಒಪ್ಕೊಂಡಿದ್ರು ಅಂಥ ವ್ಯಕ್ತಿಯನ್ನ ಕಾಲ್ಪನಿಕ ಅಂತ ಇವರು ಹೇಳಿದಂಥ ಹಿನ್ನೆಲೆ ಇರುವಂಥ ಜನ ಇವರು.
ಆಯ್ತಾ? ಹೀಗೆ ಹೇಳಿದಂಥ ಮಲ್ಲಿಕಾರ್ಜುನ ಮುತ್ಯ ಇದ್ದಕ್ಕಿದ್ದ ಹಾಗೆ ಕಳಕಳಿಯನ್ನ ಬೇರೆ ತೋರಿಸ್ತಾರೆ. ಇವ್ರು ಕರ್ಕೊಂಡು ಹೋಗಿ ಫಸ್ಟು PrayagRaj ಕ್ಕೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ನೀರಿನಲ್ಲಿ ಮಾತ್ರ ದಯವಿಟ್ಟು ಇವ್ರನ್ನ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ಲಿಕ್ಕೆ ಬಿಡಬಾರ್ದು. ಏಕೆಂದರೆ ಗಂಗಾ ನದಿ ಬಹಳ ಶುಭ್ರವಾಗಿದೆ, ನಿರ್ಮಲವಾಗಿದೆ, ಪುಣ್ಯವನ್ನು ಕೊಡುತ್ತೆ, ಪಾಪ ವಿಮೋಚನೆಯನ್ನು ಮಾಡುತ್ತೆ, ನಿವಾರಣೆಯನ್ನು ಮಾಡುತ್ತೆ. ಇಂಥ ವ್ಯಕ್ತಿಯನ್ನು ಅದ್ದುವುದರಿಂದ ಅದರೊಳಗಡೆ ಮಲ್ಲಿಕಾರ್ಜುನ ಮುತ್ಯನಿಂದ ನೀರು ಎಲ್ಲಿ ಕಲುಷಿತ ಆಗ್ಬಿಡುತ್ತೋ, ಮಲಿನಗೊಂಡು ಬಿಡುತ್ತೋ ಅನ್ನುವಂಥ ಆತಂಕ ನಂದು. ಈ ಮನುಷ್ಯ ಅದೇನೇ ಇದ್ರೂ ದಿಲ್ಲಿಯ ತನ್ನ ಮನೆಯಲ್ಲೇ ಸ್ನಾನ ಮಾಡಿದರೆ ರಾಷ್ಟ್ರಕ್ಕೆ ಶ್ರೇಯಸ್ಸು, ಹಿತ. ಈತ ಗಂಗಾ ನದಿಗೋ ಯಮುನಾ ನದಿಗೋ ತ್ರಿವೇಣಿ ಸಂಗಮಕ್ಕೆ ಬಂದು ಈತನನ್ನು ಎದ್ದು ಬಿಟ್ರೆ ಅಲ್ಲಿ ನೀರೆಲ್ಲ ಕಲುಷಿತಗೊಂಡು ಬರುವಂಥ ಕೋಟ್ಯಾಂತರ ಜನ ಏನಿದಾರಲ್ಲ, ಇವತ್ತು ಶಾಹಿ ಸ್ನಾನ ಬೇರೆ ಇದೆ, ಇದಾದ್ಮೇಲೆ 3ನೇ ತಾರೀಕು ಒಂದು ಸ್ನಾನ ಇದೆ. ಹೀಗಿರುವ ಸಂದರ್ಭದಲ್ಲಿ ಈತನನ್ನು ಅದ್ದುವ ಮೂಲಕ ಗಂಗಾ ನದಿ ಮಲಿನಗೊಂಡು ಬಿಡುತ್ತೆ ಅನ್ನುವಂಥ ಭಯ ನನಗಿದೆ. ಆದ್ದರಿಂದ ಈತನನ್ನು ಸ್ನಾನಕ್ಕಲ್ಲಿ ಕರ್ಕೊಂಡ್ಬರ್ಬಾರ್ದು. ಈತನಿಗೆ ಅಲ್ಲಿ ರಸ್ತೆಗಳನ್ನು ತೋರಿಸ್ಬೇಕು, ಈತನಿಗೆ ಅಲ್ಲಿ ಹೂ ಮಾರುವವರನ್ನು ತೋರಿಸ್ಬೇಕು, ಈತನಿಗೆ ಅಲ್ಲಿ ಅಡಿಗೆ ಬಡಿಸೋರನ್ನು ತೋರಿಸ್ಬೇಕು, ಈತನಿಗೆ ಅಲ್ಲಿ ರಸ್ತೆಗಳನ್ನು ತೋರಿಸ್ಬೇಕು, ಈತನಿಗೆ ಅಲ್ಲಿ ಕೆಲಸ ಮಾಡುವಂಥ ಪೌರ ಕಾರ್ಮಿಕರನ್ನು ತೋರಿಸ್ಬೇಕು, ಈತನಿಗೆ ಅಲ್ಲಿಯ ವ್ಯಾಪಾರಿಗಳನ್ನು ತೋರಿಸ್ಬೇಕು. ಇವರಿಗೆಲ್ಲ ಆದಾಯ ಎಲ್ಲಿಂದ ಬರುತ್ತೆ ಅಂತ ಈ ಮಲ್ಲಿಕಾರ್ಜುನ ಮುತ್ಯಾನನ್ನು ಕೇಳಬೇಕು. ಮಲ್ಲಿಕಾರ್ಜುನ ಮುತ್ಯ ಅವರೇ, ಯಾವುದೋ ಒಬ್ಬ ಸವಣೂರಿನಿಂದ Ravindra Joshi ಅನ್ನುವಂಥ ವ್ಯಕ್ತಿ ಬಂದು ಇಲ್ಲಿ PrayagRajನಲ್ಲಿ ಸ್ನಾನ ಮಾಡಲಿಕ್ಕೆ ಬಂದ ಸಂದರ್ಭದಲ್ಲಿ ಇಲ್ಲಿಯ ಒಂದು ಟೆಂಟ್ನಲ್ಲಿ ಉಳ್ಕೋತಾನೆ. ಆ ಟೆಂಟಿಗೆ ಬಾಡಿಗೆಯನ್ನು ಕಟ್ತಾನೆ. ಬಾಡಿಗೆ ಕಟ್ಟಿದ ತಕ್ಷಣ ಅಲ್ಲಿ ಕೆಲಸ ಮಾಡುವಂಥ 15 ಜನ ಸಿಬ್ಬಂದಿ ವರ್ಗದವರಿಗೆ ಸಂಬಳ ಬರುತ್ತೆ, ಸರ್ಕಾರಕ್ಕೆ GST ಹೋಗುತ್ತೆ. ಅಲ್ಲಿಂದ Ravindra Joshi ಹೋಗಿ ಊಟ ಮಾಡ್ತಾನೆ. ಊಟ ಮಾಡಿದ ತಕ್ಷಣ ಆ ಹೋಟೆಲ್ನವ್ರಿಗೆ ವ್ಯಾಪಾರ ಆಗತ್ತೆ. ಅದಾದಮೇಲೆ Ravindra Joshi ಹೋಗಿ ಒಂದು ಸ್ವೆಟರ್ ತಗೋತಾನೆ, ಚಳಿ ಇದೆ ಅಂತೇಳಿ. ಆ ಅಂಗಡಿ ಅವನಿಗೆ ವ್ಯಾಪಾರ ಆಗತ್ತೆ. ಅದಾದಮೇಲೆ ಆತ ಬಸ್ಸೋ ಟ್ರೇನೋ ಹಿಡ್ಕೊಂಡು ಬಂದಿರ್ತಾನೆ. ಆ ಬಸ್ ಕಂಪ್ನಿಯವರಿಗೆ ದುಡ್ಡು ಬರುತ್ತೆ. ಅದಾದಮೇಲೆ ಒಂದು ಹೂವಿನ ಹಾರ ತೊಗೊಂಡು ಹೋಗ್ತಾನೆ, ಒಂದು ನೀಲಾಂಜನವನ್ನು ಪೂಜೆಗೆ ತೊಗೊಂಡು ಹೋಗ್ತಾನೆ. ಹೀಗೆ ಹಂತ ಹಂತ ಹಂತವಾಗಿ ಒಂದು ಪ್ರಯಾಗರಾಜನ ಒಂದು ಪರ್ಯಟನೆ, ಒಂದು ಯಾತ್ರೆ ಅಂದರೆ ಸಹಸ್ರಾರು ಜನರಿಗೆ ಉದ್ಯೋಗವನ್ನು ಕಲ್ಪಿಸುವಂಥ, ಹೊಟ್ಟೆ ತುಂಬಿಸುವಂಥ ಮತ್ತು ಬದುಕಿನಲ್ಲಿ ಭಕ್ತಿಯ ಮೂಲಕ ಆರ್ಥಿಕತೆಯನ್ನು ಮೇಲೆತ್ತುವಂಥ ಒಂದು ದೊಡ್ಡದಾದಂಥ ಮಹೋತ್ಸವ ಪ್ರಕ್ರಿಯೆ ಅಂತ ಈತನ ತಲೆಗೆ ಹೊಡೆದು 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 ಹೇಳಬೇಕು. ಯಾಕಂದ್ರೆ ವಯಸ್ಸಾಗಿದೆ, ತಲೆಗೆ ಹೋಗಲ್ಲ. ಈಗ ಬೇರೆ ಸಣ್ಣ ಮಕ್ಕಳಾದ್ರೂ ಮಾತು ಬೇರೆ, ಇವತ್ತೆಲ್ಲ ನಾಳೆ ತಿದ್ಕೋತಾರೆ. ಜುಮಾನ್ ಪರ್ಯಂತ ಇಂಥದೇ ಮಾತುಗಳನ್ನ ಆಡಿರುವಂಥ ಮನುಷ್ಯ ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿಯನ್ನು 10 ತಲೆ ರಾವಣ ಅಂತ ಕರಿತಾನೆ. ಇನ್ನೊಂದು ದಿವಸ ನರೇಂದ್ರ ಮೋದಿ ಅಂದ್ರೆ ಹಾವು ಚೇಳು ಅಂತ ಕರೀತಾರೆ.
ಇವರ ದ್ವೇಷವನ್ನು, ಹಗೆಯನ್ನು ತೀರಿಸಿಕೊಳ್ಳಿಕ್ಕೆ ಇವರು ಬೇರೆ ಬೇರೆ ರೀತಿಯಲ್ಲಿ ಸಂದರ್ಭಗಳನ್ನು ಉಪಯೋಗಿಸಿಕೊಳ್ಳೋದಷ್ಟೇ ಅಲ್ಲ, ಪಕ್ಕದಲ್ಲಿರುವಂಥ ಇವರ ಅಧಿನಾಯಕಿಯಾದಂಥ ಸೋನಿಯಾ ಗಾಂಧಿ, ಆ ಕಡೆ ಕೂತಂಥ ರಾಹುಲ್ ಮತ್ತು ಪ್ರಿಯಾಂಕಾ, ಇವ್ರನ್ನೆಲ್ಲ ಓಲೈಸಬೇಕಾದಂಥ ಬಹಳ ದೊಡ್ಡದಾದಂಥ ಜವಾಬ್ದಾರಿ ಈ ಮಲ್ಲಿಕಾರ್ಜುನ ಮುತ್ಯಾಗಿದೆ. ಈತ ಹೇಳುವುದರಿಂದಾಗಿ ಬಡವರ ಹೊಟ್ಟೆ ತುಂಬಿಸತ್ತಾ, ಇದು ಬಡತನ ನಿವಾರಣೆ ಆಗತ್ತಾ ಅಂತ ಕೇಳೋದ್ರಿಂದ ಈಗಾಗಲೇ ಯಾರು ಟ್ರೇನು, ಬಸ್ಸು, ಫ್ಲೈಟ್ನಲ್ಲೆಲ್ಲ PrayagRajಗೆ ಬರ್ತಾ ಇದಾರಲ್ಲ, ಅವ್ರು ಯಾರು ಇವನ್ ಮಾತನ್ನ ಕೇಳಿ ಜ್ಞಾನೋದಯ ಬರೋದನ್ನು ಬಿಟ್ಬಿಡೋದಿಲ್ಲ. ಅವ್ರಂತಾರೆ ಈತನಿಗೆ ತಲೆಗೆಲೆ ಕೆಟ್ಟಿರಬೇಕು, ಮೊದಲು ಆತನನ್ನು ಆಸ್ಪತ್ರೆಗೆ ಸೇರಿಸಿ ಅಂತ ಹೇಳ್ತಾ ಇಲ್ಲಿ ಬಂದು ದೇವರೆದುರು ಬಡ್ಕೋತಾರೆ, ಇಂಥ ಹುಚ್ಚರನ್ನೆಲ್ಲ ದಡ್ಡರನ್ನೆಲ್ಲ ದಯವಿಟ್ಟು ಈ ದೇಶದಲ್ಲಿ ಒಳ್ಳೊಳ್ಳೆ ಸ್ಥಾನಮಾನ ಕೊಡಬೇಡಮ್ಮ ತಾಯಿ ಅಂತ ಗಂಗಾ ಮಾತೆಗೆ ಬೇಡ್ಕೊಳ್ತಾರೆ. ಇವತ್ತು ಇದನ್ನು ಭಾರತೀಯ ಜನತಾ ಪಾರ್ಟಿಯವರು ದೊಡ್ಡದಾಗಿ ಬಿಂಬಿಸ್ತಾರೋ ಬಿಂಬಿಸೋದಿಲ್ಲ, ನನಗದು ಬೇಕಾಗಿಲ್ಲ, ನನಗೆ ರಾಜಕೀಯ ಬೇಡ. ಇದನ್ನು ಮಲ್ಲಿಕಾರ್ಜುನ ಮುತ್ಯ ರಾಜಕೀಯ ಮಾಡಿದ್ದಾರೆ. ಏನಂತ, ಫೋಟೋಗೋಸ್ಕರ ಇವರು ಸ್ನಾನ ಮಾಡ್ತಾ ಇದ್ದಾರೆ ಅಂತ. ಆಯ್ತಪ್ಪ, ನಿಮ್ಮ DK Shivakumar ನಾನು ಕೂಡ ಹೋಗ್ತೀನಿ ಅಂತ ಹೇಳಿದಾರಲ್ಲ, ನಾನು ಹಿಂದೂ ಧರ್ಮದ ಮೇಲೆ ನಂಬಿಕೆ ಇರೋ ಮನುಷ್ಯ, ದೇವ್ರ ಬಗ್ಗೆ ನನಗೆ ಭಕ್ತಿ ಇದೆ, ನಾನು PrayagRajಗೆ ಕುಟುಂಬ ಸಹಿತ ಹೋಗ್ಬೇಕಂತ ಮಾಡಿದ್ದೇನೆ, ನನಗೆ ಉತ್ತರ ಪ್ರದೇಶದ ಸರ್ಕಾರದಿಂದ ಆಹ್ವಾನ ಬಂದಿದೆ, ಅಧಿಕಾರಿಗಳು ಕರೆದಿದ್ದಾರೆ, ಯಾವತ್ತು ಹೋಗಬೇಕು ಅಂತ ವಿಚಾರ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳಿದಾರಲ್ಲ, ಅವ್ರಿಗೆ ಹಾಗಾದ್ರೆ ಬುದ್ಧಿ ಇಲ್ವಾ? ಅವರು ದಡ್ರ? ಅವರು ಮಾತ್ರ ಈ ರೀತಿ ಹೇಳ್ಬೋದು, ನೀವು ಯಾಕೆ ಈ ರೀತಿ ಹೇಳ್ತೀರಾ ಅಂದರೆ, ನಿಮಗೆ ಮೊದಲನೇದಾಗಿ ಹಿಂದೂಗಳ ಬಗ್ಗೆ ಇನ್ನಿಲ್ಲದ ಹಾಗೆ ಒಂದು ದ್ವೇಷ ಯಾವಾಗಲೂ ಇದೆ. ಜೊತೆಗೆ ಈ ರೀತಿಯಾದಂಥ ಯಶಸ್ಸನ್ನು ಕಂಡುಬಿಡ್ತಲ್ಲ, ಒಬ್ಬ ಯೋಗಿ ಆದಿತ್ಯನಾಥ್ ಒಬ್ಬ ಸಂತ ಆಶ್ರಮದಲ್ಲಿ ಪೂಜೆ ಮಾಡಿಕೊಂಡು ಕಾವಿ ಧರಿಸ್ಕೊಂಡಿದ್ದಂಥ ಮನುಷ್ಯ ಒಂದು ದೊಡ್ಡ ಮಹೋತ್ಸವವನ್ನು 46 ದಿವಸಗಳ ಕಾಲ ನಿರಂತರವಾಗಿ ನಡೆಸಿ ಇಡೀ ದೇಶದಲ್ಲಿರುವಂಥ ಎಲ್ಲ ಸಂತರನ್ನು ಒಂದೇ ಕಡೆ ಒಂದು ಪ್ರವಾಹ ರೀತಿಯಲ್ಲಿ ಸೇರಿಸಿ ಇಡೀ ದೇಶದ ಜನರನ್ನು ಒಂದುಗೂಡಿಸುವಂಥ ಅತಿ ದೊಡ್ಡದಾದಂಥ ಕೆಲಸ ಮಾಡಿಬಿಟ್ರಲ್ಲ. ಹೀಗಾಗುವುದರಿಂದ ಕಾಂಗ್ರೆಸ್ ಪಕ್ಷ ನಾಶ ಆಗಿ ಹೋಗ್ಬಿಡುತ್ತಲ್ಲ, ಪತನಗೊಂಡ್ಬಿಡುತ್ತಲ್ಲ ಅನ್ನುವಂಥ ಸಂಕಟಕ್ಕೆ ನೀವು ಈ ರೀತಿ ಮಾತಾಡ್ತೀರಿ ಅಂತ ಈ ದೇಶದ ಜನರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಅವ್ರೆಲ್ಲ ಏನು ಮಾಡ್ತಾರೆ, ಮೊದಲು ಇವ್ರನ್ನ ಯಾವುದಾದ್ರೂ ಒಂದು ಆಸ್ಪತ್ರೆಗೆ ಸೇರಿಸ್ಬಿಡಿ, ಸ್ವಲ್ಪ ತಲೆ ಅವ್ರದ್ದು ಆರೋಗ್ಯ ಸರಿಯಿಲ್ಲ, ಮೇಲಿನ ಭಾಗದಲ್ಲಿ ಸ್ವಲ್ಪ ಆರೋಗ್ಯ ಸರಿಯಿಲ್ಲ, ಅವ್ರಿಗೆ ಆಸ್ಪತ್ರೆಗೆ ಸೇರಿಸಿ ಅಂತ ಕೇಳ್ತಾ ದೇವರಲ್ಲಿ ಬೇಡ್ಕೊಂಡು ಮಹಾಪ್ರಯಾಗದ MahaKumbhದಲ್ಲಿ ಪ್ರಯಾಗದಲ್ಲಿ 3 ಸಲ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ಕೊಟ್ಟು ಆಚಮನ ಮಾಡಿ ಸಂತೋಷವಾಗಿ ಯಾತ್ರೆ ಮಾಡಿದಂಥ ಒಂದು ಸಂತೃಪ್ತಿಯೊಂದಿಗೆ ಜನ ವಾಪಸ್ ಹೋಗ್ತಾರೆ. ಮಲ್ಲಿಕಾರ್ಜುನ ಮುತ್ಯ ಈತ ಮೊಘಲರ ಪಳೆಯುಳಿಕೆಯ ರೀತಿಯ ಒಬ್ಬ ರಾಜಕಾರಣಿ. ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೆ ನಾನು, ಭಾರತ ದೇಶದಲ್ಲಿ ಹಿಂದೂ ಧರ್ಮವನ್ನು ಮುಗಿಸಬೇಕು ಅಂತ ಮೊಘಲರ ಕಾಲದಿಂದ ನಡೀತಾ ಇರುವಂಥ ಪಿತೂರಿ ಇದು. ಅದಾದಮೇಲೆ ಬ್ರಿಟಿಷರು ಮಾಡಿದಂತಹ ಪಿತೂರಿ, ಅದಾದ ಮೇಲೆ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಈ ಮಲ್ಲಿಕಾರ್ಜುನ ಮುತ್ಯ ರೀತಿಯ ರಾಜಕಾರಣಿಗಳು ಹಿಂದೂ ಧರ್ಮವನ್ನು ಹೇಗಾದರೂ ಮಾಡಿ ವಿಘಟಿಸಬೇಕು ಅನ್ನುವಂಥ ಪ್ರಯತ್ನ ಸಾಧ್ಯವಾಗಲಾರದ ಮಾತು. ಮುತ್ಯ ಮನೆಯಲ್ಲಿದ್ದರೆ ಕ್ಷೇಮ, ವಾಪಸ್ ಗುಲ್ಬರ್ಗಕ್ಕೆ ಹೋಗ್ಬಿಡಿ. ನಮಸ್ಕಾರ.